ಮಾತರಿಶ್ವ ಬ್ರಹ್ಮರು ಜಗನ್ಮಾತೆಗಧಮಾಧೀನರೆನಿಪರು ಶ್ರೀತರುಣಿ ವಲ್ಲಭನು ಈರ್ವರೊಳಾವ ಕಾಲದಲ್ಲಿ. ನೀತ ಭಕ್ತಿ ಜ್ಞಾನ ಬರಲು ಪಾತಿಶಯದಿಂದಿದ್ದ ಚೇತನ ಚೇತನಗಳೊಳು ವ್ಯಾಪ್ತರೆನಿಪರು ತತ್ತದಾಭಯತಿ.
ಸ್ಮರಾಮಿ ಭವಸಂತಾಪ ಹಾನಿದಾಮೃತಸಾಗರಂ ಪೂರ್ಣಾನಂದಸ್ಯ ರಾಮಸ್ಯ ಸಾನುರಾಗಾವಲೋಕನಂ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಬೃಹತ್ ತಾರತಮ್ಯ ಸಂಧಿ ಪದ್ಯ 8. ಮಾತರಿಶ್ವ ಬ್ರಹ್ಮರು ಜಗನ್ಮಾತೆಗಧಮಾಧೀನರೆನಿಪರು ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಜಗಜ್ಜನನಿಯಾದ ಶ್ರೀ ಲಕ್ಷ್ಮೀದೇವಿಗೆ ಅಧಮರೂ ಆದ ಶ್ರೀ ಬ್ರಹ್ಮವಾಯುಗಳು ಶ್ರೀ ರಮಾವರನ ಕೃಪಾಬಲದಿಂದ ಬ್ರಹ್ಮಾಂಡಗತ ಸಮಸ್ತ ಚೇತನ ಚೇತನರಲ್ಲಿ ತನ್ನಾಮಕರಾಗಿ ವ್ಯಾಪ್ತರಾಗಿದ್ದಾರೆಂದು ತಿಳಿಸುತ್ತಾರೆ. ಸಕಲ ದೇವತೆಗಳಲ್ಲಿ ಸಂಚಾರ ಮಾಡುವುದರಿಂದ ಶ್ರೀ ವಾಯುದೇವರಿಗೆ ಮಾತರಿಶ್ವ ಎಂದು ಹೆಸರು. ಮಾತರಿಶ್ವ ಮಥಾಯತಿ ಎಂಬ ಬಳಿಕ್ತಾ ಸೂಕ್ತದಿಂದ ಪ್ರತಿಪಾದ್ಯರು. ನಿಗಮ ಸಂಚಾರಿಗಳಾದ ಶ್ರೀ ವಾಯುದೇವರು ವೇದ ಪ್ರತಿಪಾದ್ಯರು. ಜೀವಕೋಟಿಯಲ್ಲಿ ಸರ್ವ ಲಕ್ಷಣ ಮತ್ತು ಗುಣಗಳಿಂದ ಪೂರ್ಣರಾಗಿರುವುದರಿಂದ ಬ್ರಹ್ಮ ಎಂದು ಹೆಸರು. ಶ್ರೀ ಪರಮಾತ್ಮನು ಪರಬ್ರಹ್ಮನು ಜೀವೋತ್ತಮರು ರುಜುಗಣಾಧಿಪರು ಆದ ವಿರಿಂಚಿ ನಾಮಕರು ಚತುರ್ಮುಖ ಬ್ರಹ್ಮದೇವರು. ಶ್ರೀಹರಿಯು ಪ್ರಕೃತಿಯಾದ ಶ್ರೀ ಲಕ್ಷ್ಮೀದೇವಿಯರಲ್ಲಿ ಪ್ರವೇಶಿಸಿ ಮೂಲ ಪ್ರಕೃತಿಯನ್ನು ಉಪಾದಾನ ಕಾರಣ ಮಾಡಿಕೊಂಡು ತದ್ವಾರ ಜಗತ್ತನ್ನೇ ಸೃಷ್ಟಿಸುವರು. ಇದರಿಂದ ಶ್ರೀ ಲಕ್ಷ್ಮೀದೇವಿಯು ಜಗನ್ಮಾತೆ ಎನಿಸಿದ್ದಾಳೆ. ಅಂದರೆ ಜಗನ್ನ ಜನನಿಯು. ಮಾತರಿಶ್ವನಾಮಕರಾದ ಶ್ರೀ ವಾಯುದೇವರು ಮತ್ತು ಬ್ರಹ್ಮದೇವರು ಈವರೂ ಜಗನ್ಮಾತೆಯಾದ ಶ್ರೀ ಲಕ್ಷ್ಮೀದೇವಿಗಿಂತ ಕೋಟಿ ಗುಣಗಳಿಂದ ಅಧಮರು, ಶ್ರೀ ಲಕ್ಷ್ಮಿಯ ಅಧೀನರು. ಬ್ರಹ್ಮ ವಾಯುಗಳ ಮೇಲೆ ನಿಯಾಮಕತ್ವ ಪ್ರಭುತ್ವ ಶ್ರೀ ಲಕ್ಷ್ಮೀದೇವಿಯರಿಗೆ ಇದೆ. ಶ್ರೀ ಎಂದರೆ ಮಂಗಳ ಸ್ವರೂಪರು, ಕಾಂತಿ ಸಂಪನ್ನರು, ಸತ್ವಗುಣಾಭಿಮಾನಿಗಳಾದ ಶ್ರೀ ಲಕ್ಷ್ಮೀದೇವಿಯರು. ತರುಣಿ ಎಂಬ ಶಬ್ದವು ನಿತ್ಯ ಮುಕ್ತಳು, ನಿರ್ವಿಕಾರಳು ಮತ್ತು ನಿತ್ಯ ಯೌವನ ಸಂಪನ್ನರೂ ಆದ ಶ್ರೀ ರಮಾದೇವಿಯರನ್ನು ಸೂಚಿಸುವುದು. ಅಂತಹ ಶ್ರೀ ತರುಣಿಯರಾದ ಇಂದಿರಾದೇವಿಗೆ ವಲ್ಲಭನು ಎಂದರೆ ಪತಿ, ನಿಯಾಮಕನಾದ ಲಕ್ಷ್ಮೀಪತಿ ಶ್ರೀಮನ್ನಾರಾಯಣನು.
ಶ್ರೀ ತರುಣಿ ವಲ್ಲಭನು ಬ್ರಹ್ಮ ವಾಯು ಈರ್ವರಲ್ಲೂ ಸದಾದ್ಯನಂತ ಕಾಲದಿಂದಲೂ ವಿಶೇಷ ಸನ್ನಿಧಾನಯುಕ್ತನಾಗಿ ಇದ್ದಾನೆ. ರುದ್ರಾದಿ ಇತರ ದೇವತೆಗಳಿಂದಲೂ ಬ್ರಹ್ಮವಾಯುಗಳಲ್ಲೂ ನಿರತಿಶಯವಾದ ಅತ್ಯಧಿಕವಾದ ಭಗವದ್ವಿಷಯಕವಾದ ಸಮೀಚೀನ ಜ್ಞಾನ, ಅಚಲವಾದ ನಿಷ್ಕಾಮರೂಪವಾದ ಭಕ್ತಿಯ ಆಧಿಕ್ಯ, ಭಗವದ್ ವಿಷಯದಲ್ಲಿ ದೇಹಬಲದಾರ್ಢ್ಯ ಇತ್ಯಾದಿ ರೂಪಾತಿಶಯಗಳಿಂದ ಇದ್ದಾನೆ. ಬ್ರಹ್ಮಾಂಡವು ಚೇತನಾಚೇತನಾತ್ಮಕವಾದದ್ದು. ಶ್ರೀಶನ ವಿಶೇಷ ಸನ್ನಿಧಾನಯುಕ್ತರೂ ಅವನ ಮುಖ್ಯ ಪ್ರತೀಕರೂ ಆದ ಬ್ರಹ್ಮವಾಯುಗಳು ಸಕಲ ಚರಾಚರಗಳಲ್ಲಿ ವ್ಯಾಪ್ತರಾಗಿ ಅವುಗಳ ಹೆಸರು ರೂಪ ಆಕಾರಗಳಿಂದಲೇ ಕರೆಯಿಸುತ್ತಾ ಸಕಲ ತಮ್ಮ ವ್ಯಾಪಾರಗಳನ್ನು ಮಾಡಿ ಮಾಡಿಸುತ್ತಿರುವರು. ಈ ಅಧಿಕಾರ ರುದ್ರಾದಿ ದೇವತೆಗಳಿಗಿಲ್ಲ ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ತಿಳಿಸಿದ್ದಾರೆ. ಭಾರತಿ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀ ಕೃಷ್ಣಾರ್ಪಣಮಸ್ತು.